ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ಯೋಜನೆ ಅಡಿಯಲ್ಲಿ ಆಯುಷ್ಮಾನ್ ಭಾರತ ಮತ್ತು ಆರೋಗ್ಯ ಕರ್ನಾಟಕ ಕಾರ್ಡ್ ಮಾಡಿಕೊಳ್ಳುವುದು ಹೇಗೆ ಎಂಬುದನ್ನು ಈ ಒಂದು ವಿಡಿಯೋದ ಮೂಲಕ ನಿಮಗೆ ತಿಳಿಸಿಕೊಡಲಾಗುವುದು. ಹಾಗೆ ಈಗ ನಾವು ಓಪನ್ ಮಾಡಿದ ತಕ್ಷಣ ಗೂಗಲ್ ಓಪನ್ ಮಾಡಬೇಕು. ವೆಬ್ಸೈಟಲ್ಲಿ ವೆಬ್ಸೈಟಲ್ಲಿ ಗೂಗಲ್ ಕ್ರೋಮಾದಲ್ಲಿ P M J A Y ಅಂತ ಹೊಡೆದ್ರೆ ಇಲ್ಲಿ ಬೆನಿಫಿಷರಿ ಪೋರ್ಟಲ್ ಅಂತ ಬರುತ್ತೆ. P M J Y beneficiary portal ಅಂತ ಕ್ಲಿಕ್ ಮಾಡಬೇಕು. ನಂತರ ಇಲ್ಲಿ ನ್ಯಾಷನಲ್ ಹೆಲ್ತ್ ಅಥಾರಿಟಿ ಅಂತ ಬರುತ್ತೆ. ಆಮೇಲೆ ಕೆಳಗಡೆ P M J Y beneficiary portal ಅಂತ ಇದೆ, ಇದನ್ನು ಕ್ಲಿಕ್ ಮಾಡಬೇಕು. ನಂತರ ವೆಬ್ಸೈಟ್ ಓಪನ್ ಆಗುತ್ತೆ. ಇದು ಫುಲ್ ಪೇಜ್. ಈ ಪೇಜ್ ಓಪನ್ ಆದ ತಕ್ಷಣ ಇಲ್ಲಿ ಬೆನಿಫಿಷರಿ ಮತ್ತು ಆಪ್ರೇಟರ್ ಅಂತ ಇದೆ. ಈ ಬೆನಿಫಿಷರಿ ಕ್ಲಿಕ್ ಮಾಡಬೇಕು. ಆಲ್ರೆಡಿ ಬೆನಿಫಿಷರಿ ಕ್ಲಿಕ್ ಇರುತ್ತೆ. ನಂತರ ಕ್ಯಾಪ್ಚರ್ ಹಾಕ್ಬೇಕು. ಇಲ್ಲಿ ಎಂಟರ್ the text ಅಂತ ಇದೆ, ಇಲ್ಲಿ ಕ್ಯಾಪ್ಚರ್ ಹಾಕಬೇಕು. E D C R three G. Small ಇದ್ದರೆ ಸ್ಮಾಲ್ ಹಾಕಬೇಕು, ಕ್ಯಾಪಿಟಲ್ ಇದ್ದರೆ ಕ್ಯಾಪಿಟಲ್ ಹಾಕಬೇಕು. ನಂತರ ಇಲ್ಲಿ ಮೊಬೈಲ್ ನಂಬರ್ ಇದೆ. ಮೊಬೈಲ್ ನಂಬರ್, ನಿಮ್ಮ ಮೊಬೈಲ್ ನಂಬರ್ ಹಾಕಬೇಕು. Beneficiary mobile number mobile number ಹಾಕಿ ಹಾಕಿದ ನಂತರ ವೆರಿಫೈ ಅಂತ ಇದೆ, ಇಲ್ಲಿ ವೆರಿಫೈ ಮಾಡಬೇಕು. ನಂತರ ಇಲ್ಲಿ ಮೊಬೈಲ್ ಒ ಟಿ ಪಿ ಅಂತ ಇರುತ್ತೆ. ಇದು ಮೊಬೈಲ್ ಒ ಟಿ ಪಿ ನಿಮ್ಮ ಮೊಬೈಲಿಗೆ ಬಂದಿರುತ್ತೆ. ನೆಕ್ಸ್ಟ್ ಇಲ್ಲಿ ಟೈಪ್ ಇಯರ್ ಅಂತ ಇದೆ, ಇಲ್ಲಿ ಒ ಟಿ ಪಿ ಹಾಕಬೇಕು. ನಂತರ ಒ ಟಿ ಪಿ ಹಾಕಿದ ನಂತರ ನಿಮ್ಮ ಮೊಬೈಲ್ ನಂಬರ್ಗೆ ಒ ಟಿ ಪಿ ಬಂದಿರುತ್ತೆ. ಈ ಒ ಟಿ ಪಿ ಹಾಕಿದ ನಂತರ ಇಲ್ಲಿ ಕ್ಯಾಪ್ಚರ್ ಅಂತ ಇದೆ ನೋಡಿ ಕೆಳಗಡೆ, ಇನ್ನೊಂದು ಸರಿ ಕ್ಯಾಪ್ಚರ್ ಹಾಕಬೇಕು. Y double F F A eight six. ನಂತರ ಈ ಕ್ಯಾಪ್ಚರ್ ಹಾಕಿದ ನಂತರ ಲಾಗಿನ್ ಇದೆ, ಇಲ್ಲಿ ಕೆಳಗಡೆ ಲಾಗಿನ್ ಆಗಬೇಕು.
ನಂತರ ಈ ಥರ ವೆಬ್ಸೈಟ್ ಓಪನ್ ಆಗುತ್ತೆ. ಫುಲ್ ಪೇಜ್ ಓಪನ್ ಆದಮೇಲೆ ನಿಮಗೆ ಇಲ್ಲಿ ಕೆಳಗಡೆ ಒಂದು ಸೀನಿಯರ್ ಸಿಟಿಜನ್ ಅಂತ ಇದೆ. ಈ ಸೀನಿಯರ್ ಸಿಟಿಜನ್ ಅನ್ ಏನಪ್ಪ ಅಂತಂದರೆ.